Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು, ನೀವು ನಿಮ್ ಲೈಫಲ್ಲಿ ಯಾವ ವ್ಯಕ್ತಿಗೋಸ್ಕರ ಇನ್ನೂ ವೆಯ್ಟ್ ಮಾಡ್ತಿದ್ದೀರಲ್ಲ, ಆ ವ್ಯಕ್ತಿಗೋಸ್ಕರ ಸ್ಟಿಲ್ ನೀವು ವೆಯ್ಟ್ ಮಾಡ್ಬೇಕಾ ಅಥವಾ Moveon ಆಗ್ಬೇಕಾ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪರ್ಸನಲ್ ರೀಡಿಂಗ್ಸ್ ಬೇಕು, ಕ್ಲಾರಿಟಿ ಬೇಕು, ಕನ್ಫ್ಯೂಷನ್ಸ್ ಇದೆ ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬಹುದು. ಓಕೆನಾ? ಅಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲಾಂದ್ರೆ ಬಿಟ್ಬಿಡಿ. ಫೋರ್ಸ್ಫುಲಿ ನಿಮ್ಮನ್ನ ನೀವು ಈ ರೀಡಿಂಗ್ಗೆ ಫಿಟ್ ಮಾಡ್ಕೊಳ್ಬಿಡಿ. ನೋಡೋಣ. ಯೂನಿವರ್ಸ್ ನನ್ಗಿಲ್ಲಿ ಕ್ಲಾರಿಟಿ ಕೊಡಿ. ನನ್ನ ವ್ಯೂವರ್ಸ್ ಅವರ ಲೈಫಲ್ಲಿ ಯಾರಿಗೋಸ್ಕರ ಇನ್ನೂ ವೇಟ್ ಮಾಡ್ತಾ ಇದ್ದಾರೆ, ಸ್ಟಿಲ್ ಅವರು ವೇಟ್ ಮಾಡ್ಬೇಕಾ ಅಥವಾ Moveon ಆಗ್ಬೇಕಾ ತಿಳಿಸಿ. ಓಕೆ, ಸಿ ಇಲ್ಲಿ ನೀವು ಯಾರು ಇನ್ನೂ ವೇಟ್ ಮಾಡ್ತಿದ್ದೀರಲ್ಲ ನಿಮ್ಮ ಪರ್ಸನ್ಗೋಸ್ಕರ, ಅವ್ರು ಬರ್ತಾರೆ ರಿಟರ್ನ್ ಅಂತ, ಖಂಡಿತ ಬರೋ ಮೂಮೆಂಟ್ ಇದೆ. ಬಟ್ ಸದ್ಯಕ್ಕೆ ಈಗಲ್ಲ, ಇದು ರೈಟ್ ಟೈಮ್ ಅಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮ್ ಇಷ್ಟ, ನೀವು ವೆಯ್ಟ್ ಮಾಡ್ತೀರಾ ಅಂತಂದ್ರೆ ಸ್ಟಿಲ್ ಇನ್ ಸ್ವಲ್ಪ ದಿನ ನೀವು ವೆಯ್ಟ್ ಮಾಡ್ಬೋದು. ಬಟ್ ಈ ಸಿಚುವೇಶನ್ಸ್ ಏನ್ ಬಿಟ್ಟೋಗಿದ್ದಾರೆ ನಿಮ್ಮನ್ನ, ಏನ್ ಸಿಚುವೇಶನ್ಸ್ ಆಯ್ತಲ್ಲ ಅದೆಲ್ಲ ವ್ಯಾನಿಷ್ ಆಗುತ್ತೆ. ಆ ಡಿಸ್ಟರ್ಬ್ ಇಂದ ನೀವು ಹೊರಗ್ ಬರ್ತೀರಾ, ನ್ಯೂ ಬಿಗಿನಿಂಗ್ ಅನ್ನೋದಿದೆ, ರೀಕನ್ಸಿಲೇಷನ್ ಇದೆ. ಬಟ್ ಸದ್ಯಕ್ಕೆ ಈಗಂತೂ ಅಲ್ಲ, ಇದು ರೈಟ್ ಟೈಮ್ ಅಲ್ಲ. ಓಕೆನಾ? ಈ ಪ್ರಾಬ್ಲಮ್ಸ್ ಎಲ್ಲ ಎಂಡ್ ಆಗಿ ನ್ಯೂ ಬಿಗಿನಿಂಗ್ ಅನ್ನೋದಿದೆ. ನೀವು ಅಲ್ಲಿವರೆಗೂ ಇದನ್ನ ಪ್ರಾಕ್ಟಿಕಲ್ ಆಗಿ ತಗೊಳ್ಳಿ. ಸುಮ್ನೆ ವೇಟ್ ಮಾಡ್ಕೊಂಡು ನೀವು ಟೈಮ್ನ ವೇಸ್ಟ್ ಮಾಡ್ಕೊಳ್ಬೇಡಿ. ಇಲ್ಲಿ ಆ ವ್ಯಕ್ತಿ ವಿತ್ ಈಗೋ ನಿಮ್ಮನ್ನ ಬಿಟ್ಟೋಗಿದ್ದಾರೆ. ನೀವು ಎಫರ್ಟ್ಸ್ ಹಾಕ್ದಾಗೆಲ್ಲ ಇಲ್ಲಿ ಗಲಾಟೆ ಅನ್ನೋದು ನಡೀತಿದೆ.
ನಿಮ್ಗೆ ಅನ್ಸುತ್ತೆ ನಾನು ಎಫರ್ಟ್ಸ್ ಹಾಕಿದ್ರೆ ಇಲ್ಲಿ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ ಅಂತ. ಇಲ್ಲ, ನೀವು ಎಫರ್ಟ್ಸ್ ಹಾಕದಷ್ಟು, ನೀವು ಅವ್ರಿಗೆ ಅಟೆನ್ಷನ್ ಕೊಟ್ಟಷ್ಟು ಇಲ್ಲಿ ನೀವಿಬ್ರು ದೂರ ಆಗ್ತಾ ಬರ್ತಾ ಇದ್ದೀರಾ. ಕೆಲವು ಅವಮಾನಗಳನ್ನ ಸಹ ನಿಮ್ಮ ವ್ಯಕ್ತಿ ಕಡೆಯಿಂದ ನೀವು ಅನ್ಭೋಗ್ಸಿದ್ದೀರಾ. ಬಟ್ ಸ್ಟಿಲ್ ನೀವು ಈ ರಿಯೂನಿಯನ್ಗೋಸ್ಕರ ನೀವು ವೇಟ್ ಮಾಡ್ತಾ ಇದ್ದೀರಾ. ಇದು ಆಕ್ಚುಲಿ ನಿಮ್ಮ ಕಾರ್ಮಿಕ್, ಇದು ನಿಮ್ಮ ಕರ್ಮ. ಇದು ನೀವೇನ್ ವೇಟ್ ಮಾಡ್ತಿದ್ದೀರಾ ಈ ವ್ಯಕ್ತಿ ಕಡೆಯಿಂದ ಇಷ್ಟು ಅವಮಾನಗಳು, ಇಷ್ಟು ಗಲಾಟೆ ಆದ್ರೂ ನೀವು ಎಫರ್ಟ್ಸ್ ಹಾಕ್ತಾ ಇದ್ದೀರಾ ಅಂತಂದ್ರೆ ಇದು ನಿಮ್ಮ ಕರ್ಮ. ಓಕೆನಾ? ಆ ಕರ್ಮಕ್ಕೆ ನೀವು ಸ್ಟಕ್ ಆಗಿದ್ದೀರಾ ಇಲ್ಲಿ. ನಿಮಗೆ ಅನ್ಸುತ್ತೆ ಕೆಲವು ಸಲ ನಾನು ಇಷ್ಟು ವ್ಯಾಲ್ಯೂ ಕೊಟ್ರು ಅವರಿಗೆ ಒಂಚೂರು ವ್ಯಾಲ್ಯೂ ರಿಟರ್ನ್ ಕೊಡ್ಬೇಕು ಅಂತ ಅನ್ನಿಸ್ಲಿಲ್ವಾ ಆ ವ್ಯಕ್ತಿಗೆ, ಬಂದು ಮಾತಾಡಿಸ್ಬೇಕು, ಪ್ರೀತಿ ಅನ್ನೋದಿಲ್ವಾ ಅನ್ನೋ ರೀತಿಲೆಲ್ಲ ನೀವು ಥಿಂಕ್ ಮಾಡ್ತಾ ಇದ್ದೀರಾ. ಮೇ ಬಿ ನಿಮ್ಮ ಪೇನ್ ನಿಮಗೆ ಗೊತ್ತಿರುತ್ತೆ, ಬಟ್ ಸ್ಟಿಲ್ ಇಲ್ಲಿ ವೆಯ್ಟ್ ಮಾಡಿ ಮಾಡಿ ಟೈಮ್ನ ವೇಸ್ಟ್ ಮಾಡೋ ಬದಲು ಇನ್ನೇನಾದ್ರೂ ಮಾಡಿ ಹೊಸದಾಗಿ. ತುಂಬಾ ಜನ ಇಲ್ಲಿ ಏನಾಗ್ಬಿಟ್ಟಿದ್ದಾರೆ ಅಂದ್ರೆ ಇವ್ರು ಇಷ್ಟಪಟ್ಟವ್ರು ಗುಂಗಲ್ಲೇ ಕಾಲ ಕಳೀತಾ ಇರ್ತಾರೆ, ಅಲ್ಲಿ ಟೈಮ್ ಅನ್ನೋದು ವೇಸ್ಟ್ ಆಗ್ತಾ ಇದೆ ಅಂತ ಅನ್ಸಲ್ಲ. ಅದನ್ನ ಬಿಟ್ಟು ಇನ್ನೇನಾದ್ರೂ ಮಾಡಿದಾಗ, ಇನ್ನೇನಾದ್ರೂ ನೀವು ಕಲಿಯೋದು, ಇನ್ನ ಅಥವಾ ಕೆರಿಯರ್ ಕಡೆ ಗಮನ ಕೊಡೋದು, ನಿಮ್ಗೆ ಇಷ್ಟ ಆಗಿದ್ ಒಂದು ಹಾಬೀಸ್ ಇಟ್ಕೊಳ್ಳೋದು, ಸೆಲ್ಫ್ ಲವ್ ಕಡೆ ನೀವು ಟರ್ನ್ ಆದಾಗ ಏನಾಗುತ್ತೆ, ಅವರು ಈಸಿಯಾಗಿ ನಿಮ್ ಕಡೆ ಅಟ್ರಾಕ್ಟ್ ಆಗ್ತಾರೆ. ಓಕೆನಾ? ಆಗ ಈ ಸಿಚುವೇಶನ್ಸ್ ಎಲ್ಲ, ಈ ಎಫರ್ಟ್ಸ್ ಅನ್ನೋದು ನೀವು ಅಷ್ಟು ಹಾಕ್ಬೇಕಾಗಿರೋದಿಲ್ಲ. ಅದು ಈ ವೆಯ್ಟ್ ಮಾಡ್ಕೊಂಡು ಅಳೋದ್ರ ಅಳೋದಕ್ಕಿಂತ ಅದು ತುಂಬಾ ಈಸಿ. ಅದು ಅವ್ರು ಬಂದ್ಮೇಲೆ ಖುಷಿಯಾಗಿರ್ತೀನಿ ಅನ್ನೋದು ತಪ್ಪು. ಓಕೆನಾ? ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡ್ಕೊಡಿ. ಸಿ, ಅವರಿಗೆ ಆಪ್ಷನ್ಸ್ ಇದೆ ಅಂತ ನಿಮಗ್ ಗೊತ್ತಿದೆ ಅಲ್ವಾ? ಅವರು ಆಪ್ಷನ್ಸ್ ಇಟ್ಕೊಂಡೇ ಇಲ್ಲಿ ಎಂಡ್ ಮಾಡಿ ಬಿಟ್ಟೋಗಿದ್ದಾರೆ. ಅಂಡ್ ಇನ್ಫ್ಲೂಯೆನ್ಸ್ ಎನರ್ಜಿ ಅನ್ನೋದು ತುಂಬಾನೇ ಇದೆ ಆ ವ್ಯಕ್ತಿಗೆ. ಬೇಗನೆ ಇನ್ಫ್ಲೂಯೆನ್ಸ್ ಆಗೋಗ್ತಾರೆ. ಯಾರು ಹೇಳ್ಕೊಡ್ತಾರಲ್ಲ ಅವ್ರ ಮಾತನ್ನ ಬೇಗನೆ ತಿಳ್ ಕೇಳ್ತಾರೆ ಈ ವ್ಯಕ್ತಿ. ನೋಡಿ, ರಿಯೂನಿಯನ್ ಯಾವಾಗ ನೀವು ನಿಮ್ ಕಡೆ ನೀವು ಫೋಕಸ್ನ ಮಾಡ್ತೀರಲ್ಲ, ಆಗ ಖಂಡಿತ ಜಸ್ಟಿಸ್ ಅನ್ನೋದಿದೆ. ಸೊ ದಯವಿಟ್ಟು ಆ ರೀತಿ ಫೋಕಸ್ನ ಮಾಡಿ, ಇವ್ರ ಕಡೆ ಫೋಕಸ್ ಅನ್ನೋದನ್ನ ಬಿಡಿ.
ನೀವು ಈ ವ್ಯಕ್ತಿನಲ್ಲಿರೋ ತಪ್ಪುಗಳನ್ನ ನೋಡಿನೂ ನೀವು ಇನ್ನೂ ಇಷ್ಟ ಪಡ್ತಾನೆ ಇದ್ದೀರಾ. ಅವರಿಗೆ ಆಪ್ಷನ್ಸ್ ಇದೆ ಅಂತ ನಿಮಗೆ ಗೊತ್ತಿದೆ, ಅವರು ಅದ್ರ ಮೂಲಕ ನಿಮ್ಮ ರಿಲೇಶನ್ಶಿಪ್ನ ಎಂಡ್ ಮಾಡಿದ್ದಾರೆ ಅಂತಾನೂ ಸಹ ಇಲ್ಲಿ ಕಾಣ್ತಾ ಇದೆ. ಬಟ್ ಸ್ಟಿಲ್ ನೀವು ಈ ವ್ಯಕ್ತಿಗೆ ವೇಟ್ ಮಾಡ್ತಿದ್ದೀರಾ. ನೀವು ಯಾರಿಗೂ ಓಪನ್ ಅಪ್ ಆಗ್ತಿಲ್ಲ, ನಿಮಗ್ ಧೈರ್ಯ ಇಲ್ಲ. ಬಟ್ ಸ್ಟಿಲ್ ನೀವು ಈ ವ್ಯಕ್ತಿಗೆ ಓಪನ್ ಅಪ್ ಓಪನ್ ಅಪ್ ಆಗಿಲ್ಲ, ವೇಟ್ ಮಾಡ್ತಾ ಇದ್ದೀರಾ. ಬೇರೆಯವ್ರಿಗೆ ಓಪನ್ ಅಪ್ ಆಗ್ದಿರಾ ನೀವು ಈ ವ್ಯಕ್ತಿಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ. ಓಕೆನಾ? ಗ್ರೋತ್ ಮಾಡ್ಬೇಕು ಈ ರಿಲೇಶನ್ಶಿಪ್ನ. ಸಡನ್ ಚೇಂಜಸ್ ಬರುತ್ತೆ, ಅವರು ಬರ್ತಾರೆ, ಆಕ್ಷನ್ಸ್ನ ತಗೊಳ್ತಾರೆ ಅನ್ನೋ ರೀತಿಲೆಲ್ಲ ನೀವು ವೇಟ್ ಮಾಡ್ತಾ ಇದ್ದೀರಾ ರಿಕನ್ಸಿಲೇಷನ್ಗೋಸ್ಕರ. ಓಕೆನಾ? ನಿಮಗೆ ಅನ್ನಿಸ್ಬೇಕು ಇಲ್ಲಿ ಟೈಮ್ ವೇಸ್ಟ್ ಆಗ್ತಿದೆ ಅಂತ ಅಂದ್ಬಿಟ್ಟು ಅಂತ. Universe, please clarify the cards. ತುಂಬಾ ಜನದ್ದು ಇಲ್ಲಿ ಆಲ್ರೆಡಿ ಎಂಡ್ ಆಗಿದೆ ಅಂತ ಕಾಣಿಸ್ತಾ ಇದೆ. ಅದು ಸಹ ಇಲ್ಲಿ ನ್ಯೂ ಬಿಗಿನಿಂಗ್, ರಿಕನ್ಸಿಲೇಷನ್ ಆಗೋ ಚಾನ್ಸಸ್ ತುಂಬಾನೇ ಇದೆ ಇಲ್ಲಿ. ಓಕೆನಾ? ಸೊ ಯಾವತ್ತೇ ಆಗ್ಲಿ ಊಹೆಗಳಲ್ಲಿ ಬದುಕಕ್ ಹೋಗ್ಬಾರ್ದು. ಈಗ ನಿಮ್ಮಲ್ಲೂ ಅದೇ ಆಗಿರೋದು. ಆ ವ್ಯಕ್ತಿ ಏನೋ ಒಂದ್ ಹೇಳಿರ್ತಾರೆ, ನೀವೇ ನಿಮ್ ಕಲ್ಪನೆ ಮಾಡ್ಕೊಂಡ್ ಮಾಡ್ಕೊಂಡ್ ನೀವು ಬದುಕಿದೀರಾ. ಈ ವ್ಯಕ್ತಿ ಹಿಂಗ್ ಬರ್ತಾರೆ, ಮಾತಾಡ್ತಾರೆ, ಈ ರೀತಿ ಇರುತ್ತೆ, ಆ ಇಮ್ಯಾಜಿನೇಷನ್ ಅಲ್ಲೇ ನಿಮ್ ಜೀವನನ ಕಳೆದ್ಬಿಟ್ಟಿದೀರ. ನೀವ್ ಯಾವತ್ತೇ ಆಗ್ಲಿ ನಿಮ್ ಎಫರ್ಟ್ಸ್ನ ಅಂತ ಅವರಿಗೆ ತೋರಿಸ್ಲಿಲ್ಲ. ನೀವ್ ಹಾಕಿದೀರ ಎಫರ್ಟ್ಸ್ ಅನ್ನೋದು, ಬಟ್ ಅವರಿಗೆ ಅದು ಅವ್ರಿಗೆ ಗೊತ್ತಾಗ್ಲಿ ಅನ್ನೋ ಮಟ್ಟಕ್ಕೆ ನೀವು ಮಾಡಿಲ್ಲ. ಅದು ನಿಮ್ ನಿಮ್ ಕಡೆ ನೀವು ಅಟ್ರಾಕ್ಟ್ ಮಾಡ್ಕೊಳ್ಳೋದಕ್ಕೆ ಮಾಡಿದೀರಾ. ಆಕ್ಚುಲ್ ಆಗಿ ನೀವು ಯಾವಾಗ ಈ ಅಟ್ರಾಕ್ಷನ್ನ ಮಾಡ್ಬೇಕು, ಅವ್ರು ನನ್ನ ಲೈಫಿಗೆ ಬರ್ಬೇಕು ಅಂತ ನೀವು ಜಪ ಮಾಡ್ತಿರ್ತೀರಲ್ಲ, ಅದು ಖಂಡಿತ ಆಗೋದಿಲ್ಲ. Let go ಮಾಡ್ಬೇಕು ಅದನ್ನೆಲ್ಲ, ಆಗ ವರ್ಕ್ ಆಗುತ್ತೆ. ತುಂಬಾ ಡಿಪ್ರೆಷನ್ ಅಲ್ಲಿ ಇರೋದು ನೀವೇ ಇಲ್ಲಿ, ಇನ್ನರ್ ಸ್ಟ್ರೆಂತ್ ಸಾಕಾಗ್ತಿಲ್ಲ ಅಂತ ಇರೋದು ನೀವೇ ಇಲ್ಲಿ.
ಓಕೆನಾ? ಅಂಡ್ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಈ ಭಯ ಇಟ್ಕೊಂಡು ನೀವು ಮ್ಯಾನಿಫ್ ಮ್ಯಾನಿಫೆಸ್ಟೇಷನ್ ಎಲ್ಲ ಮಾಡಿದ್ರೆ ಅದು ವರ್ಕ್ ಆಗೋದಿಲ್ಲ. ಹೆಲ್ಪ್ಲೆಸ್ ಫೀಲ್ ಮಾಡ್ಕೊಳ್ತೀರಾ. ಈಗ ಮ್ಯಾನಿಫೆಸ್ಟ್ ಮಾಡಿದ ಕೂಡಲೇ ನಿಮ್ಗೆ ಅನ್ಸುತ್ತೆ, ನಾನು ಇಷ್ಟು ದಿನದಿಂದ ಇದೆಲ್ಲ ಮಾಡ್ತಾ ಇದ್ದೀನಿ, ನನ್ಗೆ ಯಾಕೆ ವರ್ಕ್ ಆಗ್ಲಿಲ್ಲ? ಕಂಪ್ಲೀಟ್ ಆಗಿ ಆ ಥಾಟ್ಸ್ನ ಬಿಟ್ಟಾಕ್ಬೇಕು. ಯಾಕೆ ವರ್ಕ್ ಆಗ್ಲಿಲ್ಲ, ವೈ ಅನ್ನೋದನ್ನ ನೀವು ಬಿಟ್ಬಿಡ್ಬೇಕು. ಆಗ ಅದು ವರ್ಕ್ ಆಗುತ್ತೆ. ಓಕೆನಾ? ಸೊ ಓನ್ಲಿ ನಿಮ್ಗೆ ಆಗಾಗ ಅನ್ನಿಸ್ತಾ ಇರುತ್ತೆ, ಭಯ ಅನ್ನೋದು ಬರ್ತಾ ಇರುತ್ತೆ, ಇದು ಎಂಡ್ ಆಗ್ತಿದೆ, ಇದು ಎಂಡ್ ಆಗ್ತಿದೆ, ಈ ರಿಲೇಶನ್ಶಿಪ್ ಎಂಡ್ ಆಗ್ಬಿಟ್ಟಿದೆ. ನಿಮಗೇನ್ ಅನ್ಸುತ್ತೆ ಅಂದ್ರೆ, ನನ್ ನಾನು ಅವ್ರ ಕಡೆ ಫೋಕಸ್ನ ಮಾಡಿಲ್ಲ ಅಂತಂದ್ರೆ ಇನ್ನೂ ಗ್ಯಾಪ್ ಬಂದ್ಬಿಡುತ್ತೆ ನನ್ಗೆ ಅವ್ರಿಗೆ, ಬಿಟ್ಟು ಹೋಗ್ಬಿಡ್ತಾರೆ ಅಂತ ನಿಮಗ್ ಅನ್ನಿಸ್ತಿದೆ. ಚಾಲೆಂಜ್ ಆಗಿ ತಗೊಂಡು ನಿಮ್ ಲೈಫ್ನ ನೀವು ಬೆಟರ್ ಆಗಿ ಮಾಡ್ಕೊಂಡಾಗ ಆ ವ್ಯಕ್ತಿ ಬರ್ತಾರೆ. ವೆಯ್ಟ್ ಮಾಡ್ತಾ ಇದ್ದೀರಾ, ತುಂಬಾನೇ ವೆಯ್ಟ್ ಮಾಡ್ತಾ ಇದ್ದೀರಾ. ಒಂದು ಕ್ಷಣಕ್ಕೆ ಅನ್ಸುತ್ತೆ ಬೇಡ ಅಂತ, ಬಟ್ ನೀವು ವೆಯ್ಟ್ ಮಾಡ್ತಾನೆ ಇದ್ದೀರಾ, ಮಾಡ್ತಾನೂ ಇರ್ತೀರಾ ಅಂತಾನೆ ಕಾಣ್ತಾ ಇದೆ ಇಲ್ಲಿ. ಓಕೆನಾ? ಯೂನಿವರ್ಸ್ ಓವರ್ ಆಲ್ ಈ ರೀಡಿಂಗ್ ಮೇಲೆ ಗೈಡೆನ್ಸ್ನ ಕೊಡಿ. ನೀವು ಇನ್ಫ್ಲೂಯೆನ್ಸ್ ಆಗಕ್ ಹೋಗ್ಬೇಡಿ, because ಯಾರ ಮಾತೋ ಕೇಳಬಾರ್ದು. ನಿಮ್ಗೆ ಗೊತ್ತಿದೆ ಅವ್ರಿಗಿರೋ ಆಪ್ಷನ್ಸ್ ನಿಮಗ್ ಗೊತ್ತಿದೆ. ಸೊ ಗೊತ್ತಿದ್ದು ಅದನ್ನ ಹೋಗಿ ಇನ್ನೊಬ್ರ ಹತ್ರ ಹೇಳಿ ಚರ್ಚೆ ಮಾಡಿ ಐಡಿಯಾ ಎಲ್ಲ ತಗೊಳಕ್ ಹೋಗ್ಬೇಡಿ. ನಿಮ್ ಇಂಟ್ಯೂಷನ್ಸ್ ಏನ್ ಹೇಳುತ್ತಲ್ಲ ಅದನ್ನ ನೀವು ಫಾಲೋ ಮಾಡಿ. ಸದ್ಯಕ್ಕೆ ಇಷ್ಟೇ. ಇಲ್ಲಿ ಟೈಮ್ನ ವೇಸ್ಟ್ ಮಾಡ್ಬೇಡಿ. ಹೊಸದಾಗಿ ಏನಾದ್ರೂ ಒಂದು ಮಾಡಿ, ನಿಮ್ ನಿಮ್ಮ ಲೈಫ್ಗೆ ನೀವು ಒಂದು ಐಡೆಂಟಿಟಿನ ಹುಡುಕಿ. ನೀವು ಅವ್ರು ಬಿಟ್ಟೋದ್ರು ಅಂತ ನೀವು ವೇಟ್ ಮಾಡ್ಕೊಂಡು ನಿಮ್ ಕೆರಿಯರ್ನ, ನಿಮ್ ಲೈಫ್ನ ನೀವು ಹಾಳ್ ಮಾಡ್ಕೊಳ್ಬೇಡಿ ಅನ್ನೋದೇ ನನ್ನ ಗೈಡೆನ್ಸ್ ಇದೆ. ಓಕೆನಾ? ಅಲ್ಲಿವರೆಗೂ ನೀವು ಅದನ್ನ ಬಿಡೋವರೆಗೂ ಈ ಹೆಲ್ಪ್ಲೆಸ್ ಅನ್ನೋದು ಇದ್ದೇ ಇರುತ್ತೆ, ನಿಮ್ಮನ್ನ ನೀವು ಬೈಕೊಳ್ಳೋದು ಇದ್ದೇ ಇರುತ್ತೆ. ಓಕೆನಾ? ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು, ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು WhatsApp ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಓಕೆನಾ? ಅಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ಫೋರ್ಸ್ಫುಲಿ ನಿಮ್ಮನ್ನ ನೀವು ಈ ರೀಡಿಂಗ್ಗೆ ಫಿಟ್ ಮಾಡ್ಕೊಳ್ಬೇಡಿ. ಓಕೆನಾ? Thank you guys, bye.